ಕಾರಟಗಿ ವೆಂಕಟೇಶ್ವರ ದೇವಸ್ಥಾನದಲ್ಲಿ 6ಸಾವಿರ ಮೌಲ್ಯದ ಎರಡು ತಾಳಿ ಕಳ್ಳತನ. ಪಟ್ಟಣದ 7ನೇ ವಾರ್ಡ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿನ 3,000 ರೂಪಾಯಿ ಬೆಲೆ ಬಾಳುವ ಎರಡು ತಾಳಿ ಕಳ್ಳತನವಾಗಿರುವ ಘಟನೆ ಮಂಗಳವಾರ ಬೆಳಗಿನ ಜಾವ ಬೆಳಕಿಗೆ ಬಂದಿದೆ. ಇನ್ನು ಅರ್ಚಕರು ಸೋಮವಾರ ಸಾಯಂಕಾಲ ಪೂಜೆ ಮುಗಿಸಿ ದೇವಸ್ಥಾನದ ಬಾಗಿಲು ಹಾಕಿಕೊಂಡು ಮನೆಗೆ ತೆರಳಿದ್ದಾರೆ. ಮಂಗಳವಾರ ಬೆಳಗ್ಗೆ ಅರ್ಚಕರು ಪುನಃ ದೇವಸ್ಥಾನಕ್ಕೆ ಬಂದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ಈ ದೇವಸ್ಥಾನ ಕಳೆದ 20 ವರ್ಷಗಳಿಂದ ಮುಜರಾಯಿ ಇಲಾಖೆಗೆ ಒಳಪಟ್ಟಿದ್ದು, ಕಳ್ಳತನವಾಗಿರುವ ಬಗ್ಗೆ ಕಂದಾಯ ನಿರೀಕ್ಷಕರಾದ ಸಂಗಮ್ಮ ಹಿರೇಮಠ್ ಗಂಡ ರುದ್ರಯ್ಯ ಹಿರೇಮಠ್ ಅವರು ಕಾರಟಗಿ ಪೊಲೀಸ್ ಠಾಣೆಯಲ್ಲಿ ಮಂಗಳವಾರ ಸಂಜೆ ಪ್ರಕರಣ ದಾಖಲು ಮಾಡಿದ್ದಾರೆ. ಇನ್ನು ಕಂದಾಯ ಇಲಾಖೆ ಅಧಿಕಾರಿಗಳು ಪ್ರತಿ ತಿಂಗಳು ದೇವಸ್ಥಾನದ ಮಳಿಗೆಗಳ ಬಾಡಿಗೆಯನ್ನ ಪಡೆಯುತ್ತಾರೆ. ಆದರೆ ದೇವಸ್ಥಾನಕ್ಕೆ ಒಂದು ಸಿಸಿಟಿವಿ ಹಾಕಿಸಿಲ್ಲ. ಇದರಿಂದ ಕಳ್ಳರಿಗೆ ಅನುಕೂಲವಾಗಿದೆ ಎಂದು ಕಂದಾಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾರಟಗಿ ಪಟ್ಟಣದ 7ನೇ ವಾರ್ಡ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ತಾಳಿ ಕಳ್ಳತನ ನಡೆದ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದರು.
ಸಾಯಂಕಾಲ 7 ಗಂಟೆ ಮಂಗಳಾರತಿ ಮಾಡ್ಕೊಂಡು ಹೋದ್ವಿ.
ನಿನ್ನೆ ರೀ?
ನಿನ್ನೆ ಸಾಯಂಕಾಲ ಬೆಳಗ್ಗೆ ಮುಂಜಾನೆ 2 ಗಂಟೆ ಸುಮಾರು ಆಗಿರ್ಬೇಕು ಬೆಳಗ್ಗೆ ಕಳ್ತನ ಆಗಿದ್ದಂತಂದ್ರೆ. ಆಮೇಲೆ ತಾಳಿ ಸಹ ಸಾಮಾನು ಇದ್ವು ಒಂದೆರಡು.
ಎಷ್ಟು ಎಷ್ಟು ತೊಲೆ ಇತ್ತು ಅದು?
ಅವು ತೊಲೆ ಏನು ಗೊತ್ತಿಲ್ಲ, ಆದರೂ ಹೋಗ್ಯಾವ ಎಷ್ಟಂತ ಗೊತ್ತಿಲ್ಲ.
ಹಾಂ, ಬಂಗಾರದ್ದು.
ಬಂಗಾರದ ಎರಡು.
ಹಾಂ
ಆಮೇಲೆ ಇದು ದೀಪ ಹಚ್ಚಿದೆ ಒಂದು ಫೋಟೋ ಇಟ್ಟು.
ಹಾಂ.
ಆಮೇಲೆ ತಿರುಗಿ ಒಂದು 30 ರೂಪಾಯಿ ಇತ್ತು, ತೊಗೊಂಡೋಗ್ಯಾರ ಅಷ್ಟೆ. ಮತ್ತೆ ಬೇರೆ ಏನಿಲ್ಲ.
ಒಟ್ಟಿಗೆ ತಾಳಿ ಒಂದೇ ಬಂಗಾರದ್ದು,
ಎರಡು ಎರಡು ತಾಳಿ,
ಎರಡು ತಾಳಿ
ಎರಡು ತಾಳಿ ಹೋಗ್ಯಾವ.
ಎರಡು ತಾಳಿ. ಹಾಂ,
ಹ್ಞೂ, ಎಷ್ಟು ಬಾಳ್ಬೋದು ಅವು?
ಮತ್ತೆ ಎಷ್ಟು ಆಗ್ತಾವನೋ, ಒಂದು 15,000 ರೂಪಾಯಿ ಆಗ್ಬೋದು, 15,000 ರೂಪಾಯಿ ಆಗ್ಬೋದು.
15-20 ಸಾವಿರ ಅರ್ಧ ತೊಲಿ ಲೆಕ್ಕ.
ಹಾಂ
ಅರ್ಧ ತೊಲಿ ಇರ್ತಾವು, ಅರ್ಧ ತೊಲಿ ಇರ್ತಾವೆ. ಯಾಕಂದ್ರೆ ಉತ್ಸವ ಮೂರ್ತಿ ಕೊಟ್ಟಿದ್ವು ಅವು ಶಿವಾನಂದನಿಯರು ಕೊಟ್ಟಿದಂಥ
ಉತ್ಸವ ಮೂರ್ತಿ ಕೊಟ್ಟಿದ್ದು ಅವು.
ಹಾಂ ಹಾಂ, ಉತ್ಸವ ಮೂರ್ತಿ ಕೊಟ್ಟಿದ್ದ.
ಮೂರ್ತಿ
ಬೆಳಗ್ಗೆ ನೀವು ಎಷ್ಟೊತ್ತಿಗೆ ಪೂಜೆಗೆ ಬಂದಿರಿ?
ಯಾರು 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 ಕೊಟ್ಟಿದ್ದದು?
ಶಿವಾನಂದ.
ಶಿವಾನಂದರಿ.
ಶಿವಾನಂದ್ ನಮ್ಮ ಕಮಲಾಕರ್.
ಹಾಂ, ಕಮಲಾಕರ್ ಶಿವಾನಂದ ಕೊಟ್ಟದ್ದು
ಹಾಂ, ಕಮಲಾಕರ್ ಶಿವಾನಂದ.
ಓಹೋ ಹೋ ಹೋ, ಯಾವಾಗ? ಈ ಮೊನ್ನೆ ಜಾತ್ರೆ ಕೊಟ್ಟಿದ್ದ?
ಬೆಳಗ್ಗೆ ನೀವು ಪೂಜೆ ಎಷ್ಟೊತ್ತಿಗೆ?
ಮೊನ್ನೆ ಜಾತ್ರೆಯಾಗ ದಸರಾದಾಗ, ದಸರಾ ಕೊಟ್ಟದ್ದು.
ಮೊನ್ನೆ ದಸರಾದ
ದಸರಾದಾಗ. ಹಾಂ ಹಾಂ, ಓಕೆ.
ಹಾಂ,
ಬೆಳಗ್ಗೆ ನೀವು ಎಷ್ಟೊತ್ತಿಗೆ ಬಂದಿರಿ ನೋಡಿರಿ ಪೂಜೆಗೆ, ಅವಾಗ ನೋಡಿದ್ದು ನೋಡಿರಿ ಕರೆಕ್ಟ್.
ಹಾಂ, ನೀವು ಇವತ್ತು ಬಂದು ಹೆಂಗೆ?
ಬೆಳಿಗ್ಗೆ ಬೆಳಿಗ್ಗೆ 9 ಗಂಟೆಗೆ ಬಂದ್ವಿ ಪೂಜಾಕ.
ಹಾಂ.
ಅವು ಬಂದ ನೋಡಿದ್ವಿ, ಕೀಲಿ ಒಡೆದದಕ್ಕೆ ಗೊತ್ತಾಯ್ತು ನಮ್ಗೆ.
ಹ್ಞೂ,
ಹುಸೇನ್ ಅಂತೇಳಿ ಇಲ್ಲೇ ಎರಡು ಅಂಗಡಿಗಿದ್ದ, ಅವ್ನು ಕರೆದು ನೋಡಿದೆ, ಹಿಂಗಾದ್ರೆ ಕೀಲಿ ಬರೋಲ್ತು ನೋಡಪ್ಪ ಅಂತ ಹೇಳಿದೆ.
ಹೌದು. ಹಾಂ. ಹ್ಞೂ
ಆತ ಬಂದು ನೋಡಿದ, ನೋಡಿ ಒಡೆದದಲ್ರಿ ಅಂತ ಅಂತಂದು ಕೀಲಿ ತೆಗೆದು ಯಾಕಲಾಡಿ ತೆಗೆದ್ಮೇಲೆ ತಿರುಗಿ ಒಳಗೆ ಹೋಗಿ ನೋಡಿದ್ವಿ, ಒಂದು ಫೋಟೋ ದೀಪ ಹಚ್ಚಿದ್ರು ಅಲ್ಲಿ ಒಳಗಡೆ.
ಹ್ಞೂ. ಹಾಂ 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 ಹಾಂ.
ಒಳಗೆ ಹೋಗ್ಯಾರ, ಗರ್ಭಗುಡಿಯಾಗ ಒಳಗೆ ಹೋಗ್ಯಾರ. ಒಳಗೆ ಹೋಗಿ ಫೋಟೋ ಇಟ್ಟು ಒಂದು ದೀಪ ಹಚ್ಚಿ ಅವು ತೊಗೊಂಡು ಸಾಮಾನುಗಳು ತೊಗೊಂಡು ಹೋಗ್ಯಾರ ಅವರು.
ಹ್ಞೂ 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 ಹ್ಞೂ
ಆಮೇಲೆ ನಾವು ನಾಗರಾಜ್ಗೆ, ಆರೈಗೆ ಅವ್ರಿಗೆಲ್ಲ ತಿಳಿಸಿದ್ವಿ.
ಬಂದರು, ಬಂದು ಮಾಹಿತಿ ನೋಡ್ಕೊಂಡು
ಹ್ಞೂ,
ಇದು ಮಾಹಿತಿ
ತಗೊಂಡು ಹೋದ್ರು.
ಫೋನ್ ಮುಖಾಂತರ ತಿಳಿಸಿದ್ರಿ.
ನೋಡ್ಕೊಂಡು ಅವ್ರಿಗೆ ಹೇಳಿದ್ವಿ ತಹಸೀಲ್ದಾರ್ ನಾಗರಾಜ,
ಹ್ಞೂ, ಈಗ ಯಾರು ಬಂದಿದ್ರಿ? ನಾಗರಾಜು ಮತ್ತು ಇನ್ಯಾರು ಬಂದಿದ್ರು?
RI
RI, village accountant,
ಆರಾಮ ಮೇಡಮ್ ಬಂದಿದ್ರು ರೀ.
madam ಬಂದಿದ್ರಾ? ಹಾಂ ಹಾಂ, ಬಂದು ಎಲ್ಲ ನೋಡ್ಕೊಂಡು ಹೋದರು.
ಮುರುಗಣ್ಣವರು ಬಂದಿದ್ರು.
ಎಲ್ಲ ನೋಡ್ಕೊಂಡು ಹೋಗಿ ಮಾಡ್ಕೊಂಡು ಹೋದ್ರೆಲ್ಲ.
ಇದೊಂದು ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ಇದು ಗೌರ್ಮೆಂಟ್ ಕಡೆಯಿಂದ ನಮ್ಮದು ವೆಂಕಟರಮಣ ಗುಡಿದು ಒಂದು ಸ್ವಲ್ಪ CC camera fix ಮಾಡಿಬಿಟ್ರೆ ಇಲ್ಲಿ ಮಾಡೋಂಥ ಚಟಗಳು ಎಲ್ಲರದು ಎಲ್ಲ ಕಮ್ಮಿ ಆಗುತ್ತೆ.
ಇಲ್ಲಿ
ಆಮೇಲೆ ಇಲ್ಲಿ ಬೀಗ 5, 6, 7 ಗಂಟೆ ಬೀಗ ಹಾಕಿದ್ರೆ ಇಲ್ಲಿ ಎಲ್ಲರೂ ಏ ಬೀಗ ಯಾಕೆ ಹಾಕ್ತೀರಿ, ಸಾರ್ವಜನಿಕರು ಬೀಗ ಹಾಕಕ್ಕೆ ಹೋಗ್ಬೇಡ್ರಿ, ನಮ್ಮ ಮೇಲೆ
ಗೇಟ್ ಬೀಗ ದೌರ್ಜನ್ಯ ಮಾಡ್ತಾರೆ.
ಇದು ಮಾಡ್ತಾರೆ.
ದೌರ್ಜನ್ಯ ಮಾಡ್ತಾರೆ.
ಹಾಂ ಹಾಂ
ಇದೊಂದು ಪೊಲೀಸರು ರಾತ್ರಿ 12 ಗಂಟೆ ಆಯ್ತಂದ್ರೆ ಬಂದು ಕೇಸ್ ಒಂದು
ಯಾರು ಮಾಡ್ತಾರೆ
ಸ್ವಲ್ಪ
ಸ್ವಲ್ಪ ಹಾಂ
ದೌರ್ಜನ್ಯ?
ಇಲ್ಲಿ
ದೌರ್ಜನ್ಯ ಮಾಡ್ತಾರೆ.
ಸಾವಿರ ಜನ ಕರ್ದಿ ಈಗ
ಸಾರ್ವಜನಿಕರು ದೌರ್ಜನ್ಯ
ಸಾರ್ವಜನಿಕರು
ಕುಂಬಂತ ವ್ಯಕ್ತಿಗಳು ಏನಲ್ರಿ, ನಾ ವ್ಯಕ್ತಿಗಳು ಇರ್ತಾರೆ, ದೊಡ್ಡ ದೊಡ್ಡವ್ರು ಇರ್ತಾರೆ. ಏನ್ ಮಾಡ್ತಾರೆ, ಬೀಗ ಹೆಂಗ್ ಹಾಕಿದ್ರಿ ಗುಡಿ ನಿಮ್ಮಪ್ಪನ ಅಂತ ಕೇಳೋ ಮಾಹಿತಿ ಇದಾರೆ,
ಹಾಂ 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 ಹಾಂ.
ಮಾಹಿತಿ ಆಗ್ತಾರೆ.
ಕೇಳಿದಾರೆ.
ಈ
ಹಂಗಾಗಿ ನಾವು ಬಿಟ್ಟಿದೀವಿ. ಇಲ್ಲೆಲ್ಲ ಅಷ್ಟು ಉಸ್ತುವಾರಿ ತಗೊಂಡಿದೀವಿ ನಾವು, ಎಲ್ಲ ನೀಟಾಗಿ ಮಾಡಾಕುಂತೀವಿ ಗುಡಿದು ಇಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದೌದು. ಹ್ಞೂ.
ಏನಪ್ಪ ಅನ್ನಷ್ಟು ಚಟುವಟಿಕೆ ಭಾಳ ನಡೀತಾ ಇದೆ ಗುಡಿದೆಲ್ಲ.
ಯಾರ ಯಾರ ಮೇಲಾರ ಅನುಮಾನ ಐತೆ ನಿಮಗೆ?
ಈಗ ಅಂತ
ಅನುಮಾನ ಅಂಬೋದು
ಯಾ ಜಗ್ಗಿ ಮಂದಿ ಕೊಡ್ತಾರೆ.
ಯಾರ ಬಗ್ಗೆ ನಾವು ಅನುಮಾನ ಪಡೋದು ತಪ್ಪೇ.
ಮಾಡೋದಲ್ಲ. ಹಾಂ.
ಇರ್ತಾರೆ ಹೋಗ್ತಾರೆ, ಯಾರಿಗಂತ ಹೇಳಕ್ಕಾಗತ್ತೆ,
ಯಾರು ಸಾರ್ವಜನಿಕ ದೇವಸ್ಥಾನದಲ್ಲಿ ಎಲ್ಲರೂ ಬರ್ತಾರೆ ಹೋಗ್ತಾರೆ ಸರ್, ಯಾರ
ಹೋಗ್ತಾರೆ.
ಹೌದು ಹೌದು.
ನಾವಂತೂ ಹೇಳಕ್ ಬರೋದಿಲ್ಲ, ಇಂಥವ್ರ ಅಂತಾನೂ ಹೇಳಕ್ ಆಗಲ್ಲ.
ಮೇಲೆ ಅನುಮಾನ ಕಟ್ಟೋದು? ಅನುಮಾನ ಕಟ್ಟೋಕ್ಕಾಗಲ್ಲ.
ಅದು ಮುಂದಿನ ತನಿಖೆಗಳು ನೋಡ್ತಕ್ಕತ್ತೆ.
ಪೊಲೀಸರು ರಾತ್ರಿ 12 ಗಂಟೆ ಒಂದ್ಸಲ ಬಂದು ಚೆಕ್ ಮಾಡಿಬಿಟ್ರೆ ಪ್ರತಿ ಅದಕ್ಕೆ ಬಂದು.
ಅಧಿಕಾರಿಗಳು ಬರ್ಬೇಕಷ್ಟೇ, ಸಿಬ್ಬಂದಿ. ನಾವು ಎಷ್ಟೋ ಬೇರೆ ಮನವಿ ಕೊಟ್ಟಿದ್ದೀವಿ, ಕುಳ್ಕೊಂಡು ನಾವು ಡೈರೆಕ್ಟ್ ಹೋಗಿ ಸ್ಟೇಷನ್ ಕೊಟ್ಟಿಲ್ಲ. ಬಟ್ ಏನಪ್ಪ ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಟ್ಟಿವಿ, ಕೊಟ್ಟರು ಕಳಿಸ್ತೀನಿ ಕಳಿಸ್ತೀನಿ ಅಂತ ಹೇಳಿದ್ರೆ ಮತ್ತೆ ಮಾಡಿಲ್ರಿ ಅವರು. ಮಾಡ್ಬೇಕಂತೆ ಅವ್ರು ಮಾಡ್ಬೇಕಾರು. ಒಬ್ಬ ಯಾವ್ದೋ ಕಾನ್ಸ್ಟೇಬಲ್ ಬಂದು ದಸ್ತಿ ನೋಡ್ಕೊಂತ ಹೋಗ್ಬೇಕು ರಾತ್ರಿ ರಾತ್ರಿ ಕೊಟ್ಟರಂತದ್ದು.
ಎಷ್ಟು
ಕಮಲಾಕರ್ ಅಂತೇಳಿ ಅವ್ರು
5 ಕೆಜಿ,
ಎಷ್ಟು ಮಾಡಿ ಸರ್ ಅವರು?
5.5 ಕೆಜಿ ಆಗತ್ತೆ ನೋಡಿ.
5 ಕೆಜಿ, 5.5 ಕೆಜಿ ಆಗುತ್ತೆ ಬೆಳ್ಳಿ ಮೂರ್ತಿ.
ಮೂರ್ತಿ ಇದೆ ಇದಲ್ಲ, ಕವಚ.
ಬೆಳ್ಳಿ ಕವಚ ರೀ.
ಟೋಟಲ್ ಬೆಳ್ಳಿ ಕವಚ ಎಲ್ಲ ಅವರೇ ಮಾಡಿಸ್ಕೊಟ್ಟಿದ್ದರು.
ಹಾಂ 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 ಹಾಂ.
ಅದನ್ನೇ ಕಳುಮತನ ಮಾಡೋಕ್ಕಾಗೆ ಬಂದಿದ್ದಾರೆ.
ಅವ್ರಾಗೆ ಬೇಡ ಇಲ್ಲಿ ದೇವಸ್ಥಾನ ಹಿಂಗೆ ಆಗ್ತಾವ ಅನ್ನೋ ಸಲುವಾಗಿ.
ಅದು ಸಿಕ್ಕಿಲ್ಲ. ಹಾಂ
ಅದು ಕಳ್ಳತನ ಮಾಡಕ್ಕೆ ಬರ್ತಾರಂತೆ, ಸಿಕ್ಕಿಲ್ಲ. ಬಟ್ ಏನಂತ ನಾವು ದಿವಸ ಪೂಜೆ ಆದ್ಮೇಲೆ ಕಳಿಸ್ಬಿಡ್ತೀವಿ ಮನೆಗೆ. ನಾವು ಗೌರ್ಮೆಂಟಿಗೂ ವಶ ಕೊಟ್ಟಿಲ್ಲ ಅದನ್ನ.
ಹಾಂ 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 ಹಾಂ. ಡೈಲಿ ಅದನ್ನು ಹಾಕೋದು ಮತ್ತೆ ಹಾಂ
ಇಲ್ಲ ಇಲ್ಲ ಇಲ್ಲ, ವಿಶೇಷ ದಿನಗಳಿದ್ದಾಗ ಮಾತ್ರ.
ಇಲ್ರಿ, ವಿಶೇಷ ದಿನಗಳಲ್ಲಿ.
ಒಂದು
ಹಾಂ ಹಾಂ ಹಾಂ
ವಿಶೇಷ ದಿನದಾಗ,
ಯಾವಾಗಪ್ಪ ಅಂದ್ರೆ ವೈಕುಂಠ ಏಕಾದಶಿ,
ಯುಗಾದಿ ರೀ,
ವಿಶೇಷ ದಿನದಾಗ.
ಅದ ಯುಗಾದಿಗೆ,
ದಸರಾದಾಗ ರೀ,
ಹಾಂ ಹಾಂ.
ಆಮೇಲೆ ದಸರಾ, ಕಾರ್ತಿಕ ದಸರಾ, 3 ಟೈಮಲ್ಲಿ.
ಕಾರ್ತಿಕೋತ್ಸವ.